ನನ್ನ ಹಸ್ಬೆಂಡು ಮಗುನ ಬಿಟ್ಬಿಟ್ಟು ನೀನು ಎಲ್ಲಿ ಬೇಕಾದರೂ ಹೋಗು ಅಂತ. ನಮ್ಮಪ್ಪ ಇದ್ಕೊಂಡು ಏನು ಹೇಳಿದ್ರು ಅಂದರೆ, ನೀನು ಪೊಲೀಸ್ಗೆ ಪೊಲೀಸ್ ಇದರಲ್ಲಿ ಒಂದು ಬರ್ಕೊಟ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರೆ ಅಪ್ಪ. ನನ್ನ ಹಸ್ಬೆಂಡ್ ಚೆನ್ನಾಗಿ ಗೊತ್ತು, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ನನ್ನವ್ರು ಯಾರೂ ಇರ ಇಲ್ಲ, ಅನಾಥೆ, ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಗೊತ್ತು. ಎಲ್ಲೂ ಎಲ್ಲೂ ಹೋಗಕ್ಕೆ ಎಲ್ಲಿ ಹೋಗ್ತಾಳೆ ಅವಳು, ಯಾರೂ ಇಲ್ಲ, ಏನೂ ಇಲ್ಲ, ಯಾವ ಮನೇನೂ ಇಲ್ಲ ಇವಳು, ಇನ್ನೆಲ್ಲಿ ಹೋಗ್ತಾಳೆ ಅಂತ ಗೊತ್ತು. ಅದಕ್ಕೆ ಹೋಗು ಹೋಗು ಅಂತ ಅಂತಾರೆ. ಸೊ ನಾನು ಅನಾಥೆ ಅಂತ ಅಂದ್ಬಿಟ್ಟು ಈ ಥರ ಮಾತಾಡ್ತಾರೆ. ನನಗೆ ಯಾರು ಹೋಗು ಅಂತ ಎಷ್ಟು ಈಸಿಯಾಗಿ ಹೇಳ್ಬಿಟ್ರು ಅಂತಂದರೆ, ನಾನು ಅದನ್ನೇ ನೆನೆಸ್ಕೊಂಡು ರಾತ್ರಿ ಎಲ್ಲ ಅತ್ತಿದ್ದೀನಿ. ನಾನು ಒಳ್ಳೇದೇ ಹೇಳ್ತಾ ಇದ್ದೀನಲ್ಲ, ಆದರೂ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದೇ ನಿಜ ಫ್ರೆಂಡ್ಸ್, ನನ್ನವರಂತೂ ಯಾರೂ ಇಲ್ಲ, ನಾನು ಅನಾಥೆ ಅಂತಲೇ ಹೇಳ್ಬೋದು ಅಷ್ಟೇ. ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಥರ ಎಲ್ಲ ಮಾಡ್ತಾರೆ. ನನಗೆ ನಾನು ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿದ್ದರೂ ಕೂಡ ಮನೇಲಿ ಒಂದು ಮರ್ಯಾದೆ ಇರ್ತಾಯಿತ್ತು ಫ್ರೆಂಡ್ಸ್ ನನಗೆ, ಅದಂತೂ ಗ್ಯಾರಂಟಿ. ಒಂದು ಪೇಮೆಂಟ್ ಆದರೂ ಬಂದಿದ್ದಿದ್ರೆ ಮನೇಲಿ ನನಗೊಂದು ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದು ಇರ್ತಾಯಿತ್ತು. ಸೊ ಸುಮ್ಮನೆ ಮೊಬೈಲ್ ಈ ಥರ ಇಟ್ಕೊಂಡು ವೀಡಿಯೋ ಮಾಡ್ತಿರೋದಕ್ಕೆ ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಈ ಥರ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದಾರೆ. ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಎಷ್ಟು ಒದ್ದಾಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
Hello friends, welcome back to my channel. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಏಯ್ಟ್ ತರ್ಟಿಗಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗ್ ಟಿಫನ್ ಏನೂ ಮಾಡಿಲ್ಲ. ಸೊ ತುಂಬ ಚಳಿ ಇದೆ. ಬೇಗ ಏನೋ ಇದ್ವಿ, ಆದರೆ ಏನೂ ಅಡುಗೆ ಮಾಡಿಲ್ಲ. ಸೊ ನನ್ನ ಹಸ್ಬೆಂಡು ಇವತ್ತು ಒಂದು ಸ್ವಲ್ಪ ಕೆಲಸದ ಮೇಲೆ ಬಾಗೇಪಲ್ಲಿಗೆ ಹೋಗಬೇಕು ಅಂತಂದರು. ಸೊ ಬೇಗ ಹೋಗಬೇಕು ಅಂತಂದಿದ್ದಾರೆ. ಏಳುವರೆಗೆಲ್ಲ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನು ಟಿಫನ್ ಮಾಡ್ತೀನಿ ಅಂತಂದೆ, ಬೇಡ ಲೇಟ್ ಆಗುತ್ತೆ ಅಂತಂದರು. ಸೊ ಅದಕ್ಕೆ ಇಲ್ಲೇ ಅಂಗಡಿಯಲ್ಲಿ ತರ್ತೀನಿ ಅಂತ ಅಂದ್ಬಿಟ್ಟು, ಸೊ ಸಾರಿ ಹೋಟ್ಲಲ್ಲಿ ಹೋಟ್ಲಲ್ಲಿ ತರ್ತೀನಿ ಅಂತ ಅಂದ್ಬಿಟ್ಟು ಹೋಟ್ಲ್ಗೆಲ್ಲ ಕಾಲ್ ಮಾಡಿಬಿಟ್ಟು ಅವ್ರು ಇನ್ನೂ ಒಂದು ಹದಿನೈದು ನಿಮಿಷ ಆಗುತ್ತೆ ಅಂದಿದ್ದಕ್ಕೆ ಇಷ್ಟೊತ್ತವರೆಗೂ ಕೂತ್ಕೊಂಡು ವೆಯ್ಟ್ ಮಾಡಿದ್ರು. ಸೊ ಇವಾಗ ಹೋಗಿ ಪಾಪುನೂ ಹಂಗೆ ಕರ್ಕೊಂಡು ಹೋಗಿದ್ದಾರೆ, ಇಡ್ಲಿ ದೋಸೆ ತರೋಣ ಅಂತ ಹೋಗಿದ್ದಾರೆ. ಸೊ ಇವತ್ತು ಹೋಟ್ಲ್ ಟಿಫನ್, ಇವತ್ತು ಮನೇಲಿ ಏನೂ ಮಾಡಿಲ್ಲ. ನೋಡೋಣ, ಇನ್ನೇನು ಹೋಗಿದ್ದಾರೆ, ಬಂದ್ಬಿಡ್ತಾರೆ. ಸೊ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ವ್ಲಾಗ್ ನೋಡ್ತಾರೆ. ದೋಸೆ ಬೇಕಾ ಅಮ್ಮ? ಹ್ಞೂ ಸರಿ ಬಾ, ತಿನ್ನೋಣ, ದೋಸೆ ತಿನ್ನೋಣ. ಹ್ಞೂ ಇದು ದೋಸೆ ಇಡ್ಲಿ. ನಿಂಗೆ ದೋಸೆ ಬೇಕಾ ಇಡ್ಲಿ ಬೇಕಾ? ಯಾವ್ದು ಬೇಕು ನಿಂಗೆ? ದೋಸೆನಾ? ಹ್ಞೂ ಏನು ತಟ್ಟೆಲಿ ಹಾಕೊಂಬರೋದು? ಏನು ಹಾಕೊಂಬರೋದು ತಟ್ಟೆಯಲ್ಲಿ? ಹ್ಞೂ ಹಾಂ ಹ್ಞೂ ಹ್ಞೂ ಸರಿ ಹಾಕೊಂಬರ್ತೀನಿ ಇರೋ, ಇನ್ನೂ ಕುತ್ಕೋಗಿ ಬರ್ತೀನಿ ನಾನು. ದೋಸೆ ಇಡ್ಲಿ ಎಲ್ಲ ತಂದಿದ್ದಾರೆ ಫ್ರೆಂಡ್ಸ್. ಮಸಾಲೆ ದೋಸೆ ಟೇಸ್ಟ್ ನೋಡೋಣ ಹೆಂಗಿರುತ್ತೆ ಅಂತ. ನನ್ನ ಮಗಳಿಗೆ ತಟ್ಟೆಗೆ ಹಾಕ್ಕೊಡು ಅಂತ ಕೇಳ್ತಿದ್ದಾಳೆ. ಅವಳಿಗೆ ಫಸ್ಟು ತಿನ್ನಿಸ್ತೀನಿ, ಆಮೇಲೆ ನಾನು ತಿಂತೀನಿ. ಬಾಯ್ ಮಾಡು ಮಾಡು, ಬಾಯ್ ಬಾಯ್ ರೀ.
ತಿನ್ನೋಣ. ನಿಧಾನಲೇ.
ಸೊ ಇವಾಗ ಟೈಮು ಹನ್ನೆರಡು ಗಂಟೆ ಆಗಿದೆ. ಪಾಪುನ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದೆ. ಸೊ ಹತ್ಕೊಂಡ್ಲು, ಆಮೇಲೆ ಮತ್ತೆ ಬೇಗನೆ ಸಮಾಧಾನ ಆಗಿಬಿಟ್ಲು. ಈಗ ಸ್ವಲ್ಪ ಕೆಲಸಗಳಿದ್ದಾವೆ, ಮಾಡ್ಕೋಬೇಕು. ಯಾಕೋ ತುಂಬ ತಲೆನೋವು ಅನಿಸ್ತು, ಅದಕ್ಕೆ ಅಮೃತಾಂಜನ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ. ಹಾಗೆ ಅದೇ ಯೋಚನೆಗಳು, ಯೋಚನೆ ಈ ನಡುವೆ ಏನೇ ಒಂಚೂರು ಏನಾದರೂ ಯೋಚನೆ ಮಾಡಿದ್ರೂ ಸಾಕು ತಲೆನೋವು ಬರುತ್ತೆ. ಅದು ತಲೆ ಹಿಂಭಾಗದಲ್ಲಿ ಮುಂಭಾಗದಲ್ಲೆಲ್ಲ ತಲೆನೋವು ಬರುತ್ತೆ. ಸೊ ಏನು ಯೋಚನೆ ಮಾಡಬಾರ್ದು, ಹಾಗೆ ಫ್ರೀಯಾಗಿ ಇದ್ಬಿಡೋಣ ಅಂತ ಅಂದ್ಕೊಂಡೆ. ಏನು ಯೋಚನೆ ಅಂತ ಅಂದರೆ ಫ್ರೆಂಡ್ಸ್, ಏನು ಅಂತ ಹೇಳಲಿ, ಏನು ಅಂತಂದರೆ ಮೊನ್ನೆ ಮೊನ್ನೆ ಎರಡು ದಿನದಿಂದ ಲಾಗ್ ಮಾಡಿಲ್ಲಲ್ಲ, ಸೊ ಆವಾಗ ನಡೆದಿರೋಂಥ ಮನೇಲಾಗಿರೋಂಥದ್ದು. ಸೊ ಮೊನ್ನೆ ಜಗಳ ಆಯಿತು ಮನೇಲಿ, ತುಂಬ ದೊಡ್ಡ ಜಗಳ ಆಯಿತು. ನಾನಂತೂ ತುಂಬಾ ಹತ್ಕೊಂಡ್ಬಿಟ್ಟೆ, ತುಂಬ ಬೇಜಾರು. ಇವಾಗೂ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಸೊ ಅಷ್ಟು ದೊಡ್ಡ ಜಗಳ ಆಯಿತು. ಏನು ಅಂತಂದರೆ ನನ್ನ ಹಸ್ಬೆಂಡ್ಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ದುಡ್ಡು ಖರ್ಚು ಮಾಡೋದು ಜಾಸ್ತಿ. ಸೊ ನನಗೆ ದುಡ್ಡು ಖರ್ಚು ಮಾಡೋದು ಬೇಡ, ಸೇವಿಂಗ್ಸ್ ಮಾಡಬೇಕು, ಕಷ್ಟಕ್ಕಾಗುತ್ತೆ ಅಂತ ನನ್ನ ಯೋಚನೆ. ನನ್ನ ಹಸ್ಬೆಂಡು ಏನು ಮಾಡ್ತಾರೆ ಅಂತಂದರೆ, ಏನೇ ಖರ್ಚು ದುಡ್ಡಿದೆ ಅಂತಂದರೆ ಹಂಗೆ ಖಾಲಿ ಆಗಿಬಿಡುತ್ತೆ. ನನ್ನ ನನ್ನ ಹರ್ಷ ಕೈಯಲ್ಲಂತೂ ದುಡ್ಡು ಉಳಿಯೋದೇ ಇಲ್ಲ. ಸೊ ಅದೇ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ನಾನು ಇಷ್ಟು ದಿವಸ ಸೇವಿಂಗ್ಸ್ ಮಾಡಿದ್ನಲ್ಲ, ಸೊ ಅದರಲ್ಲೂ ಕೂಡ ಅಮೌಂಟು ತಗೊಂಡು ಅದು ಕೂಡ ಖಾಲಿ ಆಗೋಗ್ಬಿಟ್ಟಿದೆ. ಎಲ್ಲ ಅಲ್ಲ, ಸ್ವಲ್ಪ ದುಡ್ಡು ಅದರಲ್ಲೂ ಹೋಗ್ಬಿಟ್ಟಿದೆ. ಅದಕ್ಕೆ ನನಗೆ ಕೋ ಬೇ ತುಂಬ ಬೇಜಾರಾಯಿತು. ಯಾಕೆ ಇಷ್ಟೊಂದು ಖರ್ಚು ಮಾ ಖರ್ಚು ಮಾಡೋದು, ಎಲ್ಲ ದುಡ್ಡೆಲ್ಲ ಖಾಲಿ ಮಾಡಿಬಿಟ್ರೆ ನಾಳೆ ದಿವಸಕ್ಕೆ ಏನಿರುತ್ತೆ, ಸೇವಿಂಗ್ಸ್ ಅನ್ನೋದು ಇರಬೇಕಲ್ವಾ ಅಂತ ಅಂದ್ಬಿಟ್ಟು ನಾನೊಂದು ಸ್ವಲ್ಪ ಕೋಪದಲ್ಲಿ ಹೇಳಿದೆ. ಸೊ ಆವಾಗ ನನ್ನ ಹಸ್ಬೆಂಡು ಅವ್ರಿಗೆ ಕೋಪ ಬಂದ್ಬಿಡ್ತು. ಇನ್ನು ಜಗಳಗಳು ಅಲ್ಲಿಂದ ಸ್ಟಾರ್ಟ್ ಆಗೋಯಿತು. ನಾನು ಏನು ತಪ್ಪು ಹೇಳಿಲ್ಲ, ನಾನು ಹೇಳಿದ್ದು ಏನು ಹೇಳಿದೆ ಅಂತಂದರೆ, ಇಷ್ಟೊಂದು ದುಡ್ಡು ಖರ್ಚು ಮಾಡೋದು ಬೇಡ, ನಾವು ದುಡ್ಡು ಉಳ್ಸೋಣ, ಕಷ್ಟ ಕಾಲದಲ್ಲಿ ಆಗುತ್ತೆ ಅಂತ. ಏನಂದರೆ ಅವರು ಒಂದು ಬೇಕ್ರಿಗೆ ಹೋದರೂ ಕೂಡ ಸಾವಿರ ಹಂಗೆ ಖರ್ಚು ಮಾಡಿಬಿಡ್ತಾರೆ, ಸಾವಿರ ರೂಪಾಯಿನ ಹಂಗೆ ಖರ್ಚು ಮಾಡಿಬಿಡ್ತಾರೆ.
ಬೇಕ್ರಿಗೆಲ್ಲ ಅಷ್ಟೆಲ್ಲ ಬೇಡ ದುಡ್ಡು ಹಾಕೋದು, ಯಾಕಂತಂದರೆ ಅದು ಆ ಬೇಕ್ರಿ ಐಟಮ್ಸು ಕೂಡ ಅಷ್ಟು ಹೆಲ್ತಿ ಅಲ್ಲ. ಅದೇ ಹಣ್ಣು ತರಕಾರಿಗೆ ಏನಾದರೂ ಹಾಕ್ತಾಯಿದ್ದೀವಂದ್ರೂ ಏನೋ ಅನ್ಬೋದು, ಅದನ್ನು ಕೂಡ ಜಾಸ್ತಿ ತರ್ತಾರೆ. ಪ್ರತಿಯೊಂದು ಕೂಡ ಒಂದು ಒಂದು ತೊಗೊಂಬನ್ನಿ ಅಂತಂದರೆ ಒಂದು ಹತ್ತು ತೊಗೊಂಬರ್ತಾರೆ ನನ್ನ ಹಸ್ಬೆಂಡು. ಸೊ ಇದರಿಂದ ಅದು ವೇಸ್ಟ್ ಆಗ್ತಾಯಿದೆ ಕೂಡ ಮನೆಯಲ್ಲಿ. ಅತಿಯಾಗಿ ತಂದರೆ ಏನಾಗುತ್ತೆ ಹೇಳಿ, ಅದು ವೇಸ್ಟೇ ಆಗುತ್ತಲ್ವ. ಸೊ ಇದ್ರ ಬಗ್ಗೆ ಹೇಳಿದೆ, ಸುಮ್ಮ ತುಂಬ ಖರ್ಚು ಮಾಡ್ತೀರಾ, ದುಡ್ಡು ವೇಸ್ಟ್ ಆಗುತ್ತೆ, ಎಲ್ಲ ವೇಸ್ಟ್ ಆಗ್ತಿದೆ ಅದು ಇದು ಅಂತ ಹೇಳಿದ್ದಕ್ಕೆ ಜಗಳ ಮಾಡಿಕೊಂಡ್ರು ಅವರು. ಸೊ ಇದಕ್ಕೆ ಅಪ್ಪ ಅಮ್ಮ ಇಬ್ಬರು ಬಂದು ಹರ್ಷುಗೆ ಸಪೋರ್ಟ್ ಮಾಡಿದ್ರು, ಅಳಿಯಂಗೆ ಸಪೋರ್ಟ್ ಮಾಡಿದ್ರು ಇಬ್ಬರು ಬಂದು. ನಂದೇನು ತಪ್ಪಿಲ್ಲ, ನಾನು ಹೇಳ್ತಿರೋದಷ್ಟೇ, ನೀವು ಜಾಸ್ತಿ ಸಂಪಾದನೆ ಮಾಡಿ ಆಮೇಲೆ ಬೇಕಾದರೆ ಇಷ್ಟು ಖರ್ಚು ಮಾಡಿ, ಸಂಪಾದನೆಗಿಂತ ಜಾಸ್ತಿ ಖರ್ಚು ಮಾಡಿದ್ರೆ ಇನ್ನೇನು ಉಳಿಯೋದಿಲ್ಲ ಅಂತ ಇಷ್ಟು ಹೇಳ್ತಾ ಇದ್ದೆ ನಾನು ನನ್ನ ಹಸ್ಬೆಂಡ್ಗೆ. ಆದರೆ ಅವ್ರು ಬಂದು ಅಪ್ಪ ಅಮ್ಮ ಬಂದು ಹರ್ಷುಗೆ ಸಪೋರ್ಟ್ ಮಾಡಿದ್ರು. ಸೊ ಮೂವರು ಹೆಂಗೆ ಗೊತ್ತಾ, ಮೂವರು ಹೆಂಗೆ ಅಂದರೆ ಮೂವರು ನನ್ನೇ ಬೈತಾ ಇದ್ದಾರೆ, ನಾನೇ ತಪ್ಪು ಮಾಡ್ತಾ ಇರೋದು ಅಂತ. ನಮ್ಮಪ್ಪ ಬಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀನು ಈ ರೀತಿ ಮಾತಾಡಬಾರ್ದು, ಚುಚ್ಚಿ ಮಾತಾಡ್ದಂಗೆ ಆಗುತ್ತೆ, ಈ ಥರ ಮಾತಾಡಬಾರ್ದು, ತಪ್ಪು ಅಂತ ಹೇಳ್ತಾ ಇದ್ದಾರೆ. ನಾನು ಏನು ಹೇಳ್ತಿರೋದು, ಖರ್ಚು ಮಾಡೋದು ಬೇಡ, ವೇಸ್ಟ್ ಆಗ್ತಾಯಿದೆ, ದುಡ್ಡು ವೇಸ್ಟ್ ಆಗ್ತಾಯಿದೆ, ಎಲ್ಲ ವೇಸ್ಟ್ ಆಗ್ತಾಯಿದೆ, ಖರ್ಚು ಮಾಡೋದು ಬೇಡ. ಸಂಪಾದನೆ ಜಾಸ್ತಿ ಮಾಡಿದ್ಮೇಲೆ ಬೇಕಾದರೆ ಜಾಸ್ತಿ ಖರ್ಚು ಮಾಡ್ಬೋದು, ಸಂಪಾದನೆಗಿಂತ ಜಾಸ್ತಿ ಖರ್ಚು ಮಾಡೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿದ್ರು ನಮ್ಮ ಅಪ್ಪ ಅಮ್ಮ, ನನಗೆ ಬೈದರು. ಹೆಂಗೆ ಅಂದರೆ ಮೂವರು ಒಂದಾಗ್ಬಿಟ್ರು, ನಾನೊಬ್ಬಳೇ ಆಗೋಗ್ಬಿಟ್ಟೆ. ಎಲ್ಲ ನಂದೇ ತಪ್ಪು ಅಂತ ಬೈತಾ ಇದ್ದಿದ್ದಕ್ಕೆ ನನಗಂತೂ ತಡ್ಕೊಳಕ್ಕಾಗಿಲ್ಲ, ಅಳು ಬಂದುಬಿಡ್ತು. ಸರಿ ನೀವು ಮೂವರೇ ಇರ್ರಿ, ನಾನು ಹೋಗ್ತೀನಿ ಅಂತ ಒಂದು ಮಾತು ಹೇಳ್ಬಿಟ್ಟೆ ಕೋಪದಲ್ಲಿ, ಬೇಜಾರಲ್ಲಿ ಆ ಟೈಮಲ್ಲಿ. ಅದಕ್ಕೆ ಹ್ಞೂ ಹೋಗು ಅಂತ ಹೇಳ್ತಾ ಇದ್ದಾರೆ. ನಮ್ಮಪ್ಪ ಇದ್ಕೊಂಡು ಏನು ಹೇಳಿದ್ರು ಅಂದರೆ, ನೀನು ಪೊಲೀಸ್ಗೆ ಪೊಲೀಸ್ ಇದರಲ್ಲಿ ಒಂದು ಬರ್ಕೊಟ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರೆ ಅಪ್ಪ. ನನ್ನ ಹಸ್ಬೆಂಡು ಸಾರಿ ಅಪ್ಪ ಇದ್ಕೊಂಡು ಪೊಲೀಸಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಬರ್ಕೊಟ್ಬಿಟ್ಟು ಹೋಗು ಅಂತಂದರು. ಸಾರಿ ಫ್ರೆಂಡ್ಸ್, ಆಗ್ತಾಯಿಲ್ಲ, ಅಮೃತಾಂಜನ ಹಾಕ್ಕೊಂಡಲ್ಲ, ಸೊ ನೆಗಡಿ ಆಗಿರೋದು ಬಿಡ್ತಾ ಇದೆ ಇವಾಗ, ಅದಕ್ಕೆ ಎಷ್ಟು ಅಕ್ಷಿಗಳು ಬರ್ತಾಯಿದೆ. ಸೊ ಅಪ್ಪ ಹಂಗೆ ಹೇಳಿದ್ರು. ನನ್ನ ಹಸ್ಬೆಂಡು ಮಗುನ ಬಿಟ್ಬಿಟ್ಟು ನೀನು ಎಲ್ಲಿ ಬೇಕಾದರೂ ಹೋಗು ಅಂತ. ಈ ಮನೇಲೆಲ್ಲ ಹಂಗೆ ಹೇಳ್ತಾಯಿದ್ದೆ. ಇದಕ್ಕೆ ನನಗೆ ಆವಾಗ ಇನ್ನೂ ಬೇಜಾರಾಗೋಯ್ತು, ಇನ್ನೂ ಜಾಸ್ತಿ ಅಳೋದು ಶುರು ಮಾಡಿದೆ ನಾನು.
ಅವ್ರಿಗೇನು ಅಂತಂದರೆ ಅವ್ರಿಗೆ ಚೆನ್ನಾಗಿ ಗೊತ್ತು, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ನನ್ನವ್ರು ಯಾರೂ ಇರಲ್ಲ ಇಲ್ಲ, ಅನಾಥೆ, ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಗೊತ್ತು. ಎಲ್ಲೂ ಎಲ್ಲೂ ಹೋಗೋಕೆ ಎಲ್ಲಿ ಹೋಗ್ತಾಳೆ ಅವಳು, ಯಾರೂ ಇಲ್ಲ, ಏನೂ ಇಲ್ಲ, ಯಾವ ಮನೆಯೂ ಇಲ್ಲ ಇವಳು, ಇನ್ನೆಲ್ಲಿ ಹೋಗ್ತಾಳೆ ಅಂತ ಗೊತ್ತು. ಅದಕ್ಕೆ ಹೋಗು ಹೋಗು ಅಂತ ಅಂತಾರೆ. ಸೊ ನಾನು ಅನಾಥೆ ಅಂತ ಅಂದ್ಬಿಟ್ಟು ಈ ಥರ ಮಾತಾಡ್ತಾರೆ, ನನಗೆ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು. ಇವತ್ತಿಗೆ ನನಗೆ ನಮ್ಮ ಅಪ್ಪ ಅಮ್ಮ ಇದ್ದಿದ್ದರೆ, ನಮ್ಮ ಅಪ್ಪ ಅಮ್ಮ ನಂದು ಅಂತ ಒಂದು ತವ್ರ ಮನೆ ಏನಾದರೂ ಇದ್ದಿದ್ದಿದ್ರೆ ಆವಾಗ ಈ ಥರ ಹೋಗು ಅಂತ ಹೇಳ್ತಾ ಇರಲಿಲ್ಲ. ನನಗೆ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿ ಗೊತ್ತಲ್ವಾ. ಸೊ ಅದೇ ಒಂದು ಅಡ್ವಾಂಟೇಜು. ಹೋಗು ಅಂತ ಎಷ್ಟು ಈಸಿಯಾಗಿ ಹೇಳ್ಬಿಟ್ರು ಅಂತಂದರೆ ನಾನು ಅದನ್ನೇ ನೆನೆಸ್ಕೊಂಡು ರಾತ್ರಿ ಎಲ್ಲ ಅತ್ತಿದ್ದೀನಿ. ಯಾರೂ ಇಲ್ಲ ಅಂತ, ಅದಕ್ಕೆ ಯಾರೂ ಇಲ್ಲ ಅಲ್ವ ನನಗೆ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾರೆ ಇವರು, ಎಷ್ಟು ಸುಲಭವಾಗಿ ಹೇಳ್ತಾರೆ ಹೋಗು ಅಂತ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ತುಂಬ ಬೇಜಾರಾಯಿತು. ಅಪ್ಪ ಹೇಳಿದ ಮಾತಿಗೂ ತುಂಬ ಬೇಜಾರಾಯಿತು, ನನ್ನ ಹಸ್ಬೆಂಡ್ ಹೇಳಿದ ಮಾತಿಗೂ ಬೇಜಾರಾಯಿತು. ಅಂದರೆ ನಾನು ಏನಾದರೂ ತಪ್ಪು ಮಾಡ್ತಾಯಿದ್ದು, ತಪ್ಪು ಮಾಡಿ ತಪ್ಪು ಮಾತು ಹೇಳಿದರೆ ಏನೋ ಒಂಥರ ಓಕೆ, ನಾನು ತಪ್ಪು ಮಾಡಿರೋದಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅನ್ಬೋದು. ನಾನು ಒಳ್ಳೆಯದೇ ಹೇಳ್ತಾ ಇದ್ದೀನಲ್ಲ, ಆದರೂ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ನಿಜ ಫ್ರೆಂಡ್ಸ್, ನನ್ನವರಂತೂ ಯಾರೂ ಇಲ್ಲ, ನಾನು ಅನಾಥೆ ಅಂತಲೇ ಹೇಳ್ಬೋದು ಅಷ್ಟೇ. ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಥರ ಎಲ್ಲ ಮಾಡ್ತಾರೆ. ಮದುವೆ ಆದಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ತವ್ರ ಮನೆ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ, ಆಸ್ತಿ ಪಾಸ್ತಿ ದುಡ್ಡಿಲ್ಲ, ಅವಳು ಓದಿಲ್ಲ, ಅವಳು ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ಳೋಕೆ ಬರಲ್ಲ, ಅವಳು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾಳೆ ಅಂತ ಗೊತ್ತಾದರೆ ನಿಜವಾಗ್ಲೂ ಆ ಹೆಣ್ಣಿಗೆ ಬೆಲೆನೇ ಕೊಡೋದಿಲ್ಲ. ಇವಾಗ ನನ್ನ ಪರಿಸ್ಥಿತಿನೂ ಆಗಿದೆ, ಹಾಗೇ ಆಗಿದೆ. ಸೊ ನಾನು ತುಂಬ ಹತ್ಕೊಂಡೆ, ನೋವು ಪಟ್ಟೆ, ಆಮೇಲೆ ಮತ್ತೆ ಸರಿ ಹೋದೆ. ಈ ಥರ ಹತ್ಕೊಂಡಿದ್ರೆ ಏನೂ ಏನೂ ಆಗಲ್ಲ, ಸ್ಟ್ರಾಂಗಾಗಿರಬೇಕು ಅಂತ ಅಂದ್ಬಿಟ್ಟು ನಾನು ಡಿಸೈಡ್ ಆಗಿಬಿಟ್ಟೆ. ಇನ್ನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಇದೇ ಬೇಜಾರಿಗೆ, ಇದೇ ನೋವಿಗೆ ನಾನು ವ್ಲಾಗು ಮಾಡಲಿಲ್ಲ. ಆಮೇಲೆ ಹುಷಾರು ಕೂಡ ತಪ್ಪೋಯ್ತು ನನಗೆ. ಸ್ವಲ್ಪ ಚಿಂತೆ ಮಾಡ್ತಾ ಒಂದು ಸ್ವಲ್ಪ ಡಿಪ್ರೆಷನ್ ಕೂಡ ಹೋಗ್ಬಿಟ್ಟೆ. ಇವಾಗ ಇವಾಗ ಪರವಾಗಿಲ್ಲ. ಸರಿ, ನಾನು ಅಟ್ಲೀಸ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದಾದರೂ ಮಾಡಿಕೊಂಡಾದರೂ ಹೋಗ್ತಾರಣ, ನನ್ನ ಗಮನ ಈ ಕಡೆ ಆದರೂ ಇದು ಮಾಡಿಸೋಣ ಅಂತ ಅಂದ್ಬಿಟ್ಟು. ಅಂದರೆ ಹಂಗೆ ಹೀಗೆ ವೀಡಿಯೋಸ್ ಮಾಡ್ತಾಯಿದ್ರೆ ಯಾವುದಾದ್ರೂ ಒಂದು ವೀಡಿಯೋ ರೀಚ್ ಆಗುತ್ತೆ, ಆವಾಗ ಆಡಿಯನ್ಸು ಬರ್ತಾರೆ, ನನಗೂ ವ್ಯೂಸ್ ಬರುತ್ತೆ, ಕಮೆಂಟ್ ಮಾಡೋರು ಬರ್ತಾರೆ. ಸೊ ಒಂದು ನಿಮ್ಮ ಜೊತೆ ಒಂದು ಕಾಂಟ್ಯಾಕ್ಟ್ ಆಗುತ್ತೆ. ಸೊ ನನಗೆ ಒಂದು ಹೆಲ್ಪ್ ಮಾಡ್ತೀರಾ ನೀವು ಅಂತ ಅಂದ್ಬಿಟ್ಟು ಸೊ ವೀಡಿಯೋ ಮಾಡೋದು ನಿಲ್ಸೋದು ಬೇಡ ಅಂತ. ಇವತ್ತಿಗೆ ನನಗೆ ನಾನು ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿದ್ದರೂ ಕೂಡ ಮನೇಲಿ ಒಂದು ಮರ್ಯಾದೆ ಇರ್ತಾಯಿತ್ತು ಫ್ರೆಂಡ್ಸ್ ನನಗೆ, ಅದಂತೂ ಗ್ಯಾರಂಟಿ. ಒಂದು ಪೇಮೆಂಟ್ ಆದರೂ ಬಂದಿದ್ದಿದ್ರೆ ಮನೇಲಿ ನನಗೊಂದು ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದು ಇರ್ತಾಯಿತ್ತು.
ಸೊ ಸುಮ್ಮನೆ ಮೊಬೈಲ್ ಈ ಥರ ಇಟ್ಕೊಂಡು ವೀಡಿಯೋ ಮಾಡ್ತಿರೋದಕ್ಕೆ ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಈ ಥರ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದಾರೆ. ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ, ಎಷ್ಟು ಒದ್ದಾಡ್ತಾಯಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇರಲಿ ಇರಲಿ, ಒಂದಿನ ಅವ್ರಿಗೂ ಅರ್ಥ ಆಗುತ್ತೆ, ಅರ್ಥ ಮಾಡಿಸ್ತೀನಿ ನಾನು ಏನು ಅಂತ ಅಂದ್ಬಿಟ್ಟು ಚೆನ್ನಾಗಿ ಅರ್ಥ ಆಗುತ್ತೆ. ಸದ್ಯಕ್ಕೆ ಮನೇಲಿ ಯಾವುದೇ ಥರ ಜಗಳ ಇಲ್ಲ, ಆರಾಮಾಗಿ ಮಾತಾಡ್ಕೊಂಡೇ ಇದ್ದೀವಿ. ಆ ಟೈಮು ಈ ಥರ ಎಲ್ಲ ಆಯಿತು. ಇವಾಗ ನಾನೇ ಸೈಲೆಂಟ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲರೂ ಮಾತಾಡಿಕೊಂಡು ಹಿಂಗೆ ಹೊಂದ್ಕೊಂಡು ಹೋಗೋಣ ಅಂತ ಹೊಂದ್ಕೊಂಡು ಹೋಗ್ತಾಯಿದ್ದೀನಿ. ಆದರೂ ಯಾವ ಹೆಣ್ಮಕ್ಳಿಗೆ ಈ ಥರ ಪರಿಸ್ಥಿತಿ ಬರಬಾರ್ದು. ಯಾಕಂತಂದರೆ ಯಾರೂ ಸಪೋರ್ಟ್ ಮಾಡಿಲ್ಲ, ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋ ಥರ ಎಲ್ಲ ತಪ್ಪಿಲ್ಲಾದರೂ ನಿಂದೇ ತಪ್ಪು, ನೀನೇ ಸರಿ ಇಲ್ಲ ಅಂತ ಹೇಳ್ತಾ ಇದ್ದರೆ ನಿಜವಾಗ್ಲೂ ಡಿಪ್ರೆಷನ್ಗೆ ಹೋಗೋದಂತೂ ಅದಂತೂ ನಿಜ. ಸೊ ಬಶ್ ಬಟ್ ನಾನು ಅಷ್ಟೊಂದು ವೀಕಲ್ಲ, ಸ್ಟ್ರಾಂಗಾಗಿರ್ತೀನಿ. ಸೊ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇದ್ರೇ ನನಗೆ ಒಂದು ಸ್ವಲ್ಪ ಓಕೆ ನಾನು ಎಲ್ಲ ಹೊಂದ್ಕೊಂಡು ಹೋಗ್ಬೋದು ಅಂತ ಅನಿಸುತ್ತೆ. ಸೊ ಈಗ ನಾನು ಲಾಗ್ ಲಾಗ್ಸ್ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತು ಇವಾಗ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ಮೇಲೆ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ನಾನು ಹೇಳ್ತಾ ಇದ್ದೀನಲ್ವ, ನನಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ನು ಬೇರೆ ಕಡೆ ಕೊಟ್ಟರೆ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದಿರ ಬರೀ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾ ಇರೋಣ. ಅದು ಜಾಸ್ತಿ ವೀಡಿಯೋಸ್ ಮಾಡಿದ್ರೆ ಯಾ ಬೇಗ ರೀಚ್ ಆಗುತ್ತೆ. ಸೊ ನಾನು ಅಂದ್ಕೊಂಡಿದ್ದು ಆಗುತ್ತೆ. ಹಾಗೆ ನಿಮ್ಮ ಸಪೋರ್ಟು ಕೂಡ ಸಿಗುತ್ತೆ, ನಿಮ್ಮ ಜಾಸ್ತಿ ಜನ ಫ್ರೆಂಡ್ಸ್ ಆಗ್ತಾರೆ ಯೂಟ್ಯೂಬಲ್ಲಿ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಇನ್ಮೇಲೆ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಬೇಕು, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಇನ್ಮೇಲೆ ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ ಖಂಡಿತ ಹಾಕ್ತೀನಿ. ಇನ್ಮೇಲೆ ಖಂಡಿತ ಯೂಸ್ಫುಲ್ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ನೀವು ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಷ್ಟೇ. ಸೊ ಒಂದು ಸ್ವಲ್ಪ ನನಗೆ ಮಾರಲಾಗಿ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತೀನಿ. Thanks for watching. Bye everyone.